ಈ ರೀತಿಯ ವಾಲೆ ಜುಮ್ಕಿಗಳನ್ನ ನೀವು ನೋಡಿಲ್ಲ ಅಂದ್ಕೊತೀನಿ. ಹೊಸ್ದಾಗಿ ಬಂದಿರುವಂಥ ಡಿಸೈನ್ಸು ಫ್ರೆಂಡ್ಸ್. ನೋಡಿ ಯಾವ ಥರ ಬಂದಿದೆ ಅಂದರೆ, ಜುಮ್ಕ ಬಂದು ಅದ್ರ ಮೇಲೆ ಪ್ಲೇಟ್ ಥರ ಬಂದು, ಸೊ ಅದ್ರ ಮೇಲೆ ಸೊ ಇಯರಿಂಗ್ಸ್ ಬಂದಿದೆ. ನಿಮಗೆ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿ ಶಾಪ್ಗೆ ಒಂದು ಸಲ ವಿಸಿಟ್ ಕೊಡಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂಥ ಲಾಂಗ್ ಸರ ವಿತ್ ಮಾಂಗಲ್ಯ ಸರ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಈಗ ಹೊಸ್ದಾಗಿ ಬಂದಿರುವ ಟ್ರೆಂಡಿಂಗ್ ಇದು. ಲಾಂಗ್ ಸರದ ಥರನೂ ಕಾಣಿಸುತ್ತೆ ಮತ್ತು ಮಾಂಗಲ್ಯ ಸರದ ಥರನೂ ಕಾಣಿಸುತ್ತೆ. ಈ ರೀತಿ ಮಾಡಿಸ್ಕೊಳ್ಳೋದ್ರಿಂದ ತುಂಬಾ ಉಪಯೋಗ ಅಂತಲೇ ಹೇಳ್ಬೋದು. ಲಾಂಗ್ ಸರ ಮಾಡಿಸ್ಕೊಬೇಕು ಅನ್ನೋರು ಮಾಂಗಲ್ಯ ಸರ ಥರನೂ ಹಾಕ್ಕೊಬೋದು, ಲಾಂಗ್ ಚೈನ್ ಟೈಪಲ್ಲೂ ಯೂಸ್ ಮಾಡ್ಬೋದು. ಪೆಂಡೆಂಟು ಗ್ರೀನ್ ಮತ್ತು ಪಿಂಕ್ ಕಾಂಬಿನೇಷನ್ ಪರ್ಲ್ ಯೂಸ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ನೋಡಿ. ಪೆಂಡೆಂಟ್ ಅಂತೂ ಸಖತ್ತಾಗಿ ಕಾಣಿಸುತ್ತೆ. ಪೆಂಡೆಂಟ್ ರಿಮೂವ್ ಮಾಡು ಸಹ ನಾವು ಹಾಕ್ಕೊಬೋದು, ತಾಲಿ ಸರ್ಸು ಸೇರಿಸ್ಬಿಟ್ಟು. ಪೆಂಡೆಂಟ್ ಇಲ್ಲ ಅಂದರೆ ಮಾಮೂಲಿ ಮಾಂಗಲ್ಯ ಚೈನ್ ಥರ ಕಾಣಿಸುತ್ತೆ. ಈ ರೀತಿ ಮಾಡಿಸ್ಕೊಬೇಕು ಅಂದರೆ ಸ್ಕ್ರೀನ್ ಮೇಲೆ ಅವ್ರ ನಂಬರ್ ಮೆನ್ಷನ್ ಮಾಡಿದ್ದೀನಿ ನೋಡಿ, ಅದಕ್ಕೆ ಕರೆ ಮಾಡಿ. ಇದು ಬಂದ್ಬಿಟ್ಟು ನಮ್ಮ ಟ್ರೆಡಿಷನಲ್ ಆಗಿರುವಂಥ ಒಂದು ಲಾಂಗ್ ಸರ. ತುಂಬ ಒಂದು ಕಡಿಮೆ ಗ್ರಾಮಲ್ಲಿ ರೆಡಿ ಮಾಡಿದ್ದಾರೆ. ಮಿನಿಮಮ್ ಐವತ್ತು ಗ್ರಾಮ್ಗೆ ಮಾಡಿಸ್ಕೊಂಡ್ರೆ ಲಾಂಗ್ ಸರ ಚೆನ್ನಾಗಿರುತ್ತೆ ಅಂತಾರೆ. ಇದು ಮೂವತ್ತೇಳು ಗ್ರಾಮಲ್ಲಿ ರೆಡಿ ಇದೆ. ಇದೊಂಥರ ಡಿಸೈನ್ಸ್ ಚೆನ್ನಾಗಿದೆ, ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಡಿಸೈನ್ಸ್ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಫ್ರೆಂಡ್ಸ್, ಈ ಇಯರಿಂಗ್ಸ್ ಬಗ್ಗೆ ತುಂಬ ಜನ ಕೇಳ್ತಾಯಿದ್ರು. ವೈಟ್ ಪರ್ಲು ಮತ್ತು ಹವಳ ಹಾಕ್ಬಿಟ್ಟು ಮಾಡಿರುವಂಥ ಇಯರಿಂಗ್ಸ್ ಇದ್ದರೆ ತೋರಿಸಿ ಅಂತ. ಅವ್ರಿಗೋಸ್ಕರ ಈ ಥರ ಇಯರಿಂಗ್ಸ್ನ ತೊಗೊಂಬಂದೆ. ನೀವು ಗೋಲ್ಡೆಲ್ಲ ತೊಗೊಬೋದು, ಇಲ್ಲ ಒನ್ ಗ್ರಾಮ್ ಗೋಲ್ಡಲ್ಲೂ ಸಹ ಸಿಗುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ. ಎಷ್ಟೊಂದು ವೆರೈಟಿ ಕಲೆಕ್ಷನ್ ತರಿಸಿದ್ದೀನಿ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ನೋಡ್ಕೊಳ್ಳಿ. ನೀವೇನಿಲ್ಲ ಅಂದರೆ so four hundred five hundred ರುಪೀಸ್ಗೆಲ್ಲ ಆರಾಮಾಗಿ ತೊಗೊಬೋದು. ಫ್ರೀ ಶಿಪ್ಪಿಂಗ್ ಇರುತ್ತೆ. ಮತ್ತು ತುಂಬಾ ಸ್ಟಾಕು ಖಾಲಿ ಆಗ್ತಾಯಿದೆ, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಗ್ಯಾರಂಟಿ ಸಹ ಕೊಡ್ತಾರೆ. ಯಾವುದೇ ರೀತಿ ಬಣ್ಣ ಹೋಗಲ್ಲ ಅಂತಲೂ ಸಹ ಹೇಳ್ತಾ ಇದ್ದಾರೆ. ಪಂಚಲೋಹದಿಂದ ಮಾಡಿರ್ತಾರೆ. ವೈಟ್ ಪರ್ಲು ಮತ್ತು ಹವಳ ಹಾಕಿರುವಂಥ ಇಯರಿಂಗ್ಸ್ನ ಹಾಕ್ಕೊಬೇಕು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಈ ರೀತಿ ಇಯರಿಂಗ್ಸ್ನ ತುಂಬ ಜನ ಕೇಳ್ತಾ ಇದ್ದಾರೆ. ನಿಮಗೂ ಇಷ್ಟ ಆದರೆ ಬೇಕು ಅಂದರೆ ಸೊ ಕಮೆಂಟ್ಸ್ ಮಾಡಿ. ನಿಮಗೆ ನಿಮ್ಮ ಮನೆ ಅಡ್ರೆಸ್ನ ನಮಗೆ ತಲುಪಿಸಿದ್ರೆ ನಾವು ಆರಾಮಾಗೆ ಸೊ ಆನ್ಲೈನ್ ಮೂಲಕ ತಲುಪಿಸ್ತೀವಿ. ಫ್ರೆಂಡ್ಸ್, ಬನ್ನಿ ಮತ್ತೊಂದು ಡಿಸೈನ್ಸ್ ತಂದೆ. ಇದು ಬಂದ್ಬಿಟ್ಟು ವೆಡ್ಡಿಂಗ್ ಸೆಟ್ ಡಿಸೈನ್ಸು. ನೆಕ್ಲೆಸ್ಸು ಮತ್ತು ಲಾಂಗ್ ಸರ ಎರಡೂ ಒಂದೇ ಥರ ಇದೆ. ತುಂಬಾ ಚೆನ್ನಾಗಿ ಕೇಳ್ತಾಯಿದ್ರು ಸೆಟ್ ತೋರಿಸಿ ಅಂತ. ಸೊ ಒಂಬೈನೂರ ಎಂಬತ್ತು ರೂಪಾಯಿಂದ ಶುರುವಾಗ್ತಿದೆ. ಬೇಕು ಅಂದರೆ ಸೊ ಕಮೆಂಟ್ಸ್ ಮಾಡಿ, ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಫ್ರೆಂಡ್ಸ್, ಇವಾಗೆಲ್ಲನೂ ಸಹ ಮಾಂಗಲ್ಯ ಚೈನ್ ಬದಲಿಗೆ ಈ ರೀತಿಯ ಒಂದೊಂದು ಲಾಂಗ್ ಸರ ಮಾಡಿಸ್ಕೊತಾ ಇದ್ದಾರೆ. ಎರಡೆಳೆ ಮಾಂಗಲ್ಯ ಚೈನು ತುಂಬ ಕಡಿಮೆ ಶಾರ್ಟ್ ಚೈನ್ ಇಷ್ಟಪಡ್ತಾ ಇದ್ದಾರೆ. ಇದು ಅತಿ ಕಡಿಮೆ ಬೇಡಿಕೆ ಇರೋದ್ರಿಂದ ಸೊ ಅದಕ್ಕೆ ನಿಮಗೂ ತೋರಿಸ್ತಾ ಇದ್ದೀನಿ. ನಲವತ್ತೈದು ಗ್ರಾಮಲ್ಲಿ ಲಾಂಗ್ ಸರ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅನ್ನೋದನ್ನ ನಿಮಗೊಂದು ಸಲ ತೋರಿಸ್ತಿದ್ದೀನಿ. ಯಾವ್ಯಾವ ರೀತಿ ಪರ್ಲು ಬೇಕಾದ್ರೆ ಹಾಕ್ಸ್ಕೊಂಡು ಮಾಡಿಸ್ಕೊಬೋದು. ಪೆಂಡೆಂಟಲ್ಲಂತೂ ಯಾವುದೇ ರೀತಿಯ ಸ್ಟೋನ್ ಅವೈಲೇಬಲ್ ಇಲ್ಲ, ಸ್ಟೋನ್ಲೆಸ್ಸು.
ತುಂಬ ಚೆನ್ನಾಗಿತ್ತೆ. ನಾವು ಹಾಕಿದ್ರು ಅದೇ ಬೆಲೆಗೂ ಸಿಗುತ್ತೆ. ನಿಮಗೇನಾದರೂ ಮಾಡಿಸ್ಕೊಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿ, ಶಾಪ್ಗೆ ಒಂದ್ಸಲ ವಿಸಿಟ್ ಕೊಡಿ.